ಕೊಪ್ಪಳ ಸಮೀಪದಲ್ಲಿ ಬಲ್ಡೋಟಾ ಕಾರ್ಖಾನೆ ವಿರೋಧಿಸಿ ಕೊಪ್ಪಳ ನಗರದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹಾಲವರ್ತಿ ಗ್ರಾಮಸ್ಥರು ಮನವಿ ಸಲ್ಲಿಸಿದ್ದಾರೆ. ಮಾರ್ಚ್ 21ರಂದು ಶುಕ್ರವಾರ ಮಧ್ಯಾಹ್ನ 2 ಗಂಟೆಗೆ ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮಸ್ಥರು ಕೊಪ್ಪಳ ಸಮೀಪದಲ್ಲಿ ನೂತನ ಬಲ್ಡೋಟಾ ಕಾರ್ಖಾನೆ ಸ್ಥಾಪನೆಗೆ ವಿರೋಧಿಸಿ ಕೊಪ್ಪಳ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಾಲವರ್ತಿ ಗ್ರಾಮಸ್ಥರು ಮಾತನಾಡಿ, ನಮ್ಮ ಗ್ರಾಮದ ಸುತ್ತಮುತ್ತಲೂ ಅನೇಕ ಕಾರ್ಖಾನೆಗಳಿದ್ದು, ದಿನನಿತ್ಯ ಕಾರ್ಖಾನೆಗಳಿಂದ ವಿಪರೀತ ಧೂಳು ಉಂಟಾಗಿ ನಮ್ಮ ಆರೋಗ್ಯದ ಮೇಲೆ ಸಮಸ್ಯೆ ಉಂಟಾಗುತ್ತಿದೆ. ಹೀಗಾಗಿ ಕೊಪ್ಪಳ ಜಿಲ್ಲಾಧಿಕಾರಿಗಳು ನಾವು ಕೊಟ್ಟ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳಿಸಿಕೊಡಬೇಕು ಹಾಗೂ ಕೊಪ್ಪಳ ಹಾಗೂ ಹಾಲವರ್ತಿ ಗ್ರಾಮದ ಸಮೀಪದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಬಲ್ಡೋಟಾ ಕಾರ್ಖಾನೆ ಸ್ಥಾಪನೆಗೆ ಅವಕಾಶವನ್ನು ಜಿಲ್ಲಾಡಳಿತ ಕಲ್ಪಿಸಬಾರದು ಎಂದು ಮನವಿ ಮಾಡಿಕೊಂಡಿದ್ದಾರೆ.
Factory sir, BSPL factory ಮತ್ತು ಇನ್ನಿರ್ತಕ್ಕಂಥ ಎಲ್ಲ ಕಾರ್ಖಾನೆಗಳು ಧೂಳದಿಂದ ಭಾಳ ಸಮಸ್ಯೆ ಆಗುತ್ತೆ ಸರ್. ಆ ಸಮಸ್ಯೆ ಏನೈತೆ ಸರ್, ಎಲ್ಲ ಧೂಳುಗಳು ಬರ್ಲಾರ್ದಂಗೆ ಮಾಡಬೇಕು ಮತ್ತು ಹೊಸ ಹೊಸ ಫ್ಯಾಕ್ಟ್ರಿಗಳಿಗೆ ಯಾವುದೇ ಥರದ ಪರ್ಮಿಷನ್ ಕೊಡಬಾರ್ದು ಅಂತೇಳಿ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿ ಬಂದಿದ್ದೀವಿ ಸರ್. ಹಂಗಾಗಿ ನಾವು
ಸಮಸ್ಯೆ ಆದ್ರೆ ಭಾಳ ಆಗ್ತದ ನಿಮ್ಗೆ?
ಸಮಸ್ಯೆ ಆರೋಗ್ಯಕ್ಕೆ ಭಾಳ ಸಮಸ್ಯೆ ಆಗುತ್ತೆ ಸರ್. ಕೆಲಸ ಮಾಡೋದಕ್ಕೆ ಸಮಸ್ಯೆ ಆಗುತ್ತೆ ಎಲ್ಲರಿಗೂ. ಅಸ್ತಮ, ಕೆಮ್ಮು, ಜ್ವರ, ಕಣ್ಣು ಪ್ರಾಬ್ಲಮ್, ಎಲ್ಲ ಥರ ಕಾಯಿಲೆ ಬರಾಕತ್ತೆ ಸರ್ ಊರಲ್ಲೆಲ್ಲ. BSPL ಇರೋದು ಸರ್, BSPL ಇರೋದು ಮತ್ತು ಇನ್ನಿರ್ತಕ್ಕಂಥ ಸ್ಪಾಂಜ್ ಐರನ್ ಫ್ಯಾಕ್ಟ್ರಿಗಳಿವೆ ಸರ್. ಆ ಎಲ್ಲ ಫ್ಯಾಕ್ಟ್ರಿಗಳು ಬಂದಾಗಬೇಕು ಸರ್.
ಇವು ಎಲ್ಲ ಧೂಳು ಬರ್ತಾವಲ್ರಿ, ಇದು ಸಲುವಾಗಿದ್ದಾವ ಎಲ್ಲ ಪೀಕ್ ಎಲ್ಲ ಬೆಳೆ ಎಲ್ಲ ಕೆಟ್ಟ ಹೋಗ್ಕೊಂತ ಹೆಣ್ಮಕ್ಳು ಹೊರಗೆ ಬಟ್ಟೆ ಪಟ್ಟೆ ಹಾಕಿ ಸಟ್ಕಿನ ಎಲ್ಲ ಧೂಳು ಬರಕತ್ತೈತ್ರಿ. ಅದು ಇನ್ನು ನಂತರ ಫ್ಯಾಕ್ಟ್ರಿ ಬರೋದು ಬೇಡ್ರಿ ನಮ್ಮ ಊರಿಗೆ. ಈಗ ಆಗ್ಯಾವಲ್ರಿ, ಇಷ್ಟ ಸಾಕ್ರಿ. ಆಡ ಮಕ್ಳು ಸುಡ ಸರ್, ಅವ್ರಿಗೆ ಸತಿ ಧೂಳಾಗ್ರಿ. ಈಗ ನಾವೆಲ್ಲರೂ ಹೊಲ್ಕ ಪಲ್ಕ ಹೋಗ್ಲಿಲ್ಲ, ಧೂಳು ಮುಗಿಸ್ಕೊಂಬರ್ತೀವಿ, ಗಂಟ್ಲಿಗೆ ಧೂಳು ಆಡ್ರಿ, ಎಲ್ಲ ಕೆಮ್ಮು ದಮ್ಮು. ಈಗೆಲ್ಲ ದವಾಖಾನಿಗೆ ಹೋಲಿ ಬರೀ ಕೆಕ್ಕಸಿರ್ ಬರೀ ಅದ ಬರ್ತೈತ್ರಿ. ಅದ್ರ ಸಲುವಾಗಿ ಈಗ ನಾವು ಬಂದಿರ. ಅದೇನು ಬ್ಯಾಡ್ರಿ ಫ್ಯಾಕ್ಟ್ರಿ, ಹೊಟ್ಟೆವಲ್ಲ ಇಷ್ಟ ಸಾಕ್ರಿ. ಯಾಕಂದ್ರೆ ಕೊಟ್ಟು ಬಿಟ್ಟಿವಿ, ಈಗ ಕೊಟ್ಟು ತಪ್ಪಾಗ್ಬಿಟ್ಟತಲ್ಲ, ಅದ್ರ ಸಲುವಾಗಿ ಹಿಂಗಾಗತ್ತನ ನಮ್ಗೆ ಗೊತ್ತಾಗ್ಲಿ ಇಂಥ ಫ್ಯಾಕ್ಟ್ರಿ ಬರ್ತಾವ ಅನ್ನೋದು. ಈಗ ಏನ್ ಬಂದೈತಲ್ರಿ, ಇನ್ ನಂತರ ಬರೋದು ಬೇಡ ಅಂತ ನಾವು ಹೇಳಕ್ ಬಂದೀವ್ರಿ ಎಲ್ಲಾರು ಕಲ್ತು. ಏನ್ರಿ?
ಫ್ಯಾಕ್ಟ್ರಿ ಬಂದ್ರೆ ಏನು ಸಮಸ್ಯೆ ಆಗುತ್ತೆ ಆರೋಗ್ಯದ ಮೇಲೆ?
ಏನ್ ಧೂಳು ಬರ್ತಾವ್ರಿ, ಆರೋಗ್ಯನ ಕೆಟ್ಟವ್ರಿ. ಕಣ್ಣು ಪಣ್ಣು ಈ ಕೆಲ್ಸಕ್ಕೆ ಹೋಕ್ಕೀವಿ ನಾವು ಹೆಣ್ಮಕ್ಳು ಎಲ್ಲರೂ. ಬಟ್ಟಿ ಪಟ್ಟಿ ಎಲ್ಲ ಧೂಳು ಮುಣಿಗಿ ಮನೆಗೆ ಬಂದ್ಬಿಟ್ರಪ್ಪ ಅಂದ್ರೆ ಹೆಣ್ಮಕ್ಳು ಗಂಡ್ಮಕ್ಳು ನೋಡಂಗಿಲ್ಲ, ಹಂಗೆ ಇರ್ತೀವಿ. ಈ ಬಿಳೆ ಬಟ್ಟೆ ಹಾಕ್ಯಂಡ್ ಯಾರು ಗಂಡ್ಮಕ್ಳು ಬಂದ್ಬಿಟ್ರು ಹೊಲ್ದಕ್ಕ ಬರಂಗಿಲ್ಲ ಈಗ ಎಲ್ಲಾರು. ಹಂಗಾಗಿ 3-3 ಎಕರೆ 4 ಎಕರೆ ಹೊಲ ಇದ್ದಾರೆ ಎಲ್ಲ ಸಾಲ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ. ಅದ್ರ ಸಲುವಾಗಿ ಆ ಧೂಳು ಬರಂದ್ರೆ ಎಲ್ಲ ಮತ್ತೆ ಎಲ್ಲ ಇದಾಗಿ ಪೀಕ ಕೆಟ್ಟೋಗ್ಬಿಡ್ತೈತ್ರಿ.
ಈಗ ಹೊಸ ಕಾರ್ಖಾನೆ ಆಗ್ಬಿಡುತ್ತೆ.
ಹೌದ್ರಿ, ನಾ ಬಡ್ದ್ರಿ ಇನ್ನ.
ಆದ್ರೆ ಏನಿರುತ್ತೆ ಮುಂದಿನ ನಿರ್ಧಾರ? ಏನಿರುತ್ತೆ? ಹೊಸ ಕಾರ್ಖಾನೆ ಮಾಡಿ ಸರ್ಕಾರ ಏನಿರುತ್ತೆ ಮುಂದೆ?
ಅದು ಮುಂದ ಬ್ಯಾಡ ಅಂತೀವ್ರಿ ನಾವು. ಒಟ್ಟ ಬೇಡ ಬೇಡ ಒಂದು ಫ್ಯಾಕ್ಟ್ರಿ ಬೇಡ, ಸಾಕು ಇಷ್ಟ ಧೂಳು ಬರ್ತ್ರಿ ಇನ್ನ ಧೂಳು.
ಆಯ್ತು ಮೇಡಮ್. ನಿನ್ನ ಹೆಸರು ಏನಮ್ಮ?
ನನ್ನ ಹೆಸರು.